ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನಿವತ್ತು ನಿಮಗೆಲ್ಲ ಮಕರ ರಾಶಿಯ ಭವಿಷ್ಯವಾಣಿ ಗುರು ಸಂಚಾರದ ಆಧಾರದ ಮೇಲೆ ತಿಳಿಸ್ಕೊಡ್ತಾ ಇದ್ದೀನಿ. 4/11/2019 ಗುರುಗ್ರಹ, ಅದನ್ನು ಬೃಹಸ್ಪತಿ ಅಂತ ಹೇಳಲಾಗುತ್ತೆ. ಗುರುಗ್ರಹ ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ರಾಶಿ ಪರಿವರ್ತನೆ. ಈ ಗುರುಗ್ರಹ ಸಂಚಾರ ಒಂದು ವರ್ಷ ಕಾಲ, ಅಂದರೆ 4/11/2019ರಿಂದ ಮುಂದಿನ ವರ್ಷ 20/11/2020ರವರೆಗೂ ಗುರುಗ್ರಹ ಧನಸ್ಸು ರಾಶಿಯಲ್ಲಿ ಸ್ಥಿತನಾಗೋದ್ರಿಂದ ಗುರುಬಲ ನಿಮಗೆ ಮಕರ ರಾಶಿಯ ಜಾತಕರಿಗೆ ಇದೆಯೋ ಇಲ್ವೋ, ಅಥವಾ ಗುರು ಸಂಚಾರದಿಂದ ನಿಮಗೆ ಏನೇನು ಶುಭ ಅಥವಾ ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಗುರು ಅಂದ್ರೆ ಏನು? ಗುರು ಗೌರವಂ ಧನಂ ಪುತ್ರಂ ಅಂತ ಹೇಳಲಾಗುತ್ತೆ. ಗುರು ಅಂದರೆ ಕತ್ತಲಿನಿಂದ ಬೆಳಕಿನ ಎಡೆಗೆ ಕರೆದುಕೊಂಡು ಹೋಗುವಂತಹದ್ದು. ಹೀಗೆ ಗುರುಬಲ ಇದ್ದರೆ ಮನೆ ಕಟ್ಟಕ್ಕಾಗದೇ ಇರುವಂಥವ್ರು ಮನೆ ಕಟ್ತಾರೆ. ಮದುವೆ ಆಗುವಂಥದ್ದು ಭಾರತ ದೇಶದಲ್ಲಿ ಒಂದು ಸಲ, ಮನೆ ಕಟ್ಟೋದು ಕೆಲವರು 1-2 ಸಲ ಕಟ್ಬೋದು. ಮದುವೆ ಅಂತೂ ಒಂದೇ ಸಲ, ಯಾರೋ ಕೆಲವರಿಗೆ 2 ಸಲ 3 ಸಲ ಆಗ್ಬೋದು, ಅದು ಕೆಲವು ವಿರಳ. ಆದರೆ ಅತಿಯಾಗಿ ಎಲ್ಲರಿಗೂ ಮದುವೆ ಒಂದೇ ಸಲ ನಮ್ಮ ಭಾರತ ದೇಶದಲ್ಲಿ ಆಗುವಂಥದ್ದು. ಅಂಥ ಶುಭ ಕಾರ್ಯಗಳಾಗಬೇಕಾದ್ರೂ ನಮಗೆ ಗುರುಬಲ ಇದೆಯಾ ಗುರುಗಳೇ ಅಂತ ನೀವು ಕೇಳ್ತೀರಿ. ಹಾಗೆ ಗುರುಬಲ, ಈಗ ಗುರು ಅನ್ನುವಂಥದ್ದು ಮಕರ ರಾಶಿಗೆ ವ್ಯಯಸ್ಥಾನಕ್ಕೆ, ಅಂದರೆ 12ನೇ ಮನೆಗೆ ರಾಶಿ ಪರಿವರ್ತನೆ, ಲಾಭ ಸ್ಥಾನದಿಂದ ವ್ಯಯಸ್ಥಾನಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಯಾರ್ಯಾರು ಮಕರ ರಾಶಿಯ ಜಾತಕರಿದ್ದೀರಿ ಅವರಿಗೆ ಏನೇನು ಫಲಗಳು ಸಿಗುತ್ತೆ? ಉತ್ತಮವಾದ ಹಣ ಲಾಭ ಆಗುವಂಥದ್ದು. ಯಾಕೆಂದರೆ ಗುರುಗ್ರಹನ ದೃಷ್ಟಿ, ಯಾಕೆಂದರೆ ಗುರು ದೃಷ್ಟಿ ಬಹಳ ಒಳ್ಳೆಯದು, ಶನಿ ದೃಷ್ಟಿ ಅಷ್ಟು ಒಳ್ಳೆಯದಲ್ಲ ಅಂತ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಯಾಕೆಂದರೆ ಗುರುಗ್ರಹ 12ನೇ ಮನೆಯಿಂದ ಚತುರ್ಥ ಸ್ಥಾನ, 6ನೇ ಮನೆ ಅಂದರೆ ಷಷ್ಠಮ ಭಾವ, ಆಮೇಲೆ 8ನೇ ಮನೆ ಅಷ್ಟಮ ಭಾವವನ್ನು ದೃಷ್ಟಿಸ್ತಾ ಇರೋದ್ರಿಂದ ನಿಮ್ಮ ರಾಶಿಗೆ ಉತ್ತಮವಾದ ಹಣ ಲಾಭ ಆಗುತ್ತೆ. ಶಯನ ಸುಖ ಇರುತ್ತೆ. ಶಯನ ಸುಖ ಅಂದ್ರೇನು? Bed comfort. ಪತಿ ಪತ್ನಿಯಲ್ಲಿ ಪ್ರೀತಿ ವಿಶ್ವಾಸ. ಮಲಗಿದಾಗ ಕೆಲವರಿಗೆ ಗಂಡ ಹೆಂಡತಿ ಮಲಗಿದ ತಕ್ಷಣ ಜಗಳ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಆಗಿದ ತಕ್ಷಣ ಜಗಳ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕೆಲವರಿಗೆ ಕೆಲಸ ಮಾಡಿದ ತಕ್ಷಣ ಮನೆಗೆ ಬರಬೇಕು ಅಂದರೆ ಬೇಜಾರಾಗ್ತಾ ಇರುತ್ತೆ. ಆ ಥರ ಸಮಸ್ಯೆಗಳಿದ್ರೆ ಅದು ಸಾಲ್ವ್ ಆಗುತ್ತೆ. ಮಿತವಾಗಿ ಖರ್ಚು ಮಾಡ್ತೀರಾ. ಈಗ ಈ ಟೈಮಲ್ಲಿ ಏನು ಮಾಡ್ತೀರಾ ನೀವು? ಹಣ ಖರ್ಚು ಮಾಡಿದ್ರೂ ಶುಭ ಕಾರ್ಯಗಳಿಗಾಗಿ ಹಣವನ್ನು ಖರ್ಚು ಮಾಡ್ತೀರಿ.
ಭೂಮಿ ಮತ್ತು ಮನೆ ನಿಮಗೆ ಅನುಕೂಲಗಳಾಗತ್ತೆ, ಸೌಕರ್ಯ ಸಿಗುತ್ತೆ. ಗೃಹ ಸೌಖ್ಯ ಸ್ವಲ್ಪ ಕಡಿಮೆ ಆಗುತ್ತೆ. ನಿಮ್ಮ ತಾಯಿ ಚೆನ್ನಾಗಿರ್ತಾರೆ. ತಾಯಿಯ ಕಡೆಯ ಬಂಧು ಸುಖ ನಿಮಗೆ ಸ್ವಲ್ಪ ಅಲ್ಪ ಸುಖ ಸಿಗುತ್ತೆ. ತಾಯಿಯ ಬಂಧುಗಳಿಂದ ನಿಮಗೆ ಅಷ್ಟೊಂದು ಸುಖ ಅನ್ನೋದು ಸಿಗಲ್ಲ. ಈಗ ಏನಾಗುತ್ತೆ, ಗುರು ಸಂಚಾರ ಆಗೋದ್ರಿಂದ ಸಡನ್ನಾಗಿ ಶೀಘ್ರವಾಗಿ ಕೋಪ ಬರುವಂಥದ್ದು. ಯಾಕೆಂದ್ರೆ ಈಗ ಮಕರ ರಾಶಿಗೆ ಗುರುಬಲ ಇಲ್ಲ, ಅದನ್ನು ನೋಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಮಾಸ ಭವಿಷ್ಯವನ್ನು ಹೇಳಬೇಕಾದ್ರೆ ಬೇರೆ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಾನು ನಿಮ್ಮ ಭವಿಷ್ಯವನ್ನು ತಿಳಿಸ್ತೀನಿ. ನಾನಿವತ್ತು ತಿಳಿಸ್ತಾ ಇರುವಂಥದ್ದು ಬರೀ ಗುರುಗ್ರಹದ ಸಂಚಾರ. ಯಾಕೆಂದರೆ ಗುರುಗ್ರಹ ನವಗ್ರಹಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಶುಭ ಗ್ರಹ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖನ ಮಾಡಿರೋದ್ರಿಂದ ಈ ಗುರುಗ್ರಹ ಒಂದು ವರ್ಷ ಸಂಚಾರ ಆಗೋದ್ರಿಂದ ಈ ಗುರು ಫಲ ನಿಮಗೆ ಮಕರ ರಾಶಿಯ ಜಾತಕರಿಗೆ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಗುರುಬಲ ಇಲ್ಲ, ಬಹುಶತ್ರುಗಳು ಉತ್ಪತ್ತಿಯಾಗುವಂಥದ್ದು, ತಮ್ಮ ಮತ್ತು ಮಕ್ಕಳ ಆರೋಗ್ಯಕ್ಕಾಗಿ ನೀವು ಅಧಿಕ ಹಣ ಖರ್ಚು ಮಾಡುವಂಥ ಪರಿಸ್ಥಿತಿಗಳು ಉತ್ಪತ್ತಾಗುತ್ತೆ. ಅದರಿಂದ ನಿಮಗೆ ಧನ ನಷ್ಟ ಆಗುವಂಥದ್ದು, ಪರಸ್ತ್ರೀ ಅಲ್ಲಿ ಆಸಕ್ತಿಗಳಾಗಿ ಅದರಿಂದ ನಷ್ಟ ಅನುಭವಿಸುವಂತಹ ಸಂಭವ ಉಂಟು. ಎಚ್ಚರ, ಅಟೆನ್ಷನ್ ಪ್ಲೀಸ್. ಯಾಕೆಂದರೆ ಗುರುಗ್ರಹ ಶುಭಗ್ರಹ ಅಂದ ತಕ್ಷಣ ಎಲ್ಲ ಶುಭ ಬರಲ್ಲ. ನಿಮಗೆ ಗುರುಬಲ ಇಲ್ಲ ಮಕರ ರಾಶಿಯವರಿಗೆ. 4/11/2019ರಿಂದ 20/11/2020ವರೆಗೂ ಗುರುಬಲ ಇಲ್ಲದೆ ಇರೋದ್ರಿಂದ ನೀವು ಎಚ್ಚರವನ್ನು ವಹಿಸಬೇಕು. ತನ್ನ ಕುಟುಂಬದಿಂದ ಬೇರೆಯಾಗಿ ತೊಂದರೆ ಅನುಭವಿಸುವಂತಹ, ತೊಂದರೆ ಪಡೆಯುವಂತಹ ಸಾಧ್ಯತೆಗಳು ಉಂಟು. ಸ್ಥಿರಾಸ್ತಿಗಳು ಮಾರಾಟ ಮಾಡುವಾಗ ತೊಂದರೆ ಸಿಲುಕಿ ಧನಕ್ಕೆ ತೊಂದರೆ ಆಗುವಂತಹ ಲಕ್ಷಣಗಳು. ಅದಕ್ಕೆ ಸ್ಥಿರಾಸ್ತಿ ಮಾರಬೇಕಾದ್ರೆ ನೀವು ಎಚ್ಚರ. ಸ್ಥಿರ ಅಂದ್ರೇನು? ಇಮ್ಮೂವಬಲ್ ಪ್ರಾಪರ್ಟಿ. ನೀವು ಯಾವುದು ವೆಹಿಕಲ್ಸ್ ಅಲ್ಲ ನಾನು ಹೇಳ್ತಿರೋದು, ಸೈಟು, ಮನೆ, ಈ ಥರ ಏನಾದರೂ ದನ ಕರಗಳು ಬೇರೆ, ಅದೆಲ್ಲ ಮೂವ್ ಆಗುವಂಥದ್ದು. ಹೀಗೆ ಸ್ಥಿರಾಸ್ತಿಯನ್ನು ಮಾರಾಟ ಮಾಡೋದ್ರಲ್ಲಿ ಲಿಟಿಗೇಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಜೂಜಾಟ ಯಾರಿಗೆ ಅಭ್ಯಾಸಗಳಿರುತ್ತೆ ಅವರಿಗೆ ಜೂಜಾಟದಲ್ಲಿ ಧನ ನಷ್ಟ ಆಗುವಂಥದ್ದು. ವಿವಾಹ ಕಾರ್ಯಗಳಲ್ಲಿ ಹೆಚ್ಚು ಹಣ ನೀವು ಖರ್ಚು ಮಾಡಲು ಸಾಧ್ಯತೆ. ವಿವಾಹ ಅಥವಾ ಏನಾದರೂ ಶುಭ ಕಾರ್ಯಗಳಿಗೆ ನಿಮ್ಮ ಹಣ ಜಾಸ್ತಿ ಖರ್ಚಾಗುವಂಥ ಸಾಧ್ಯತೆ ಇರುತ್ತೆ. ಉನ್ನತ ಜಾತಿಯ ಸ್ತ್ರೀಯ ಜೊತೆಗೆ ಲೈಂಗಿಕ ಅಪರಾಧಗಳಿಗೆ ಸಿಲುಕಿಕೊಳ್ಳುವ ಸಾಧ್ಯತೆ. ಅದಕ್ಕೆ ಯಾರ ಹತ್ರ ಆಗಲಿ, ಉನ್ನತ ಸ್ತ್ರೀ ಇರ್ಬೋದು, ಕಡಿಮೆ ದರ್ಜೆಯ ಸ್ತ್ರೀ ಇರ್ಬೋದು, ಎಚ್ಚರವನ್ನು ವಹಿಸಬೇಕು. ಹೆಣ್ಣಿನಿಂದ ಎಷ್ಟು ನಿಮಗೆ ಸಂತುಷ್ಟ ಸಿಗುತ್ತೋ ಅಷ್ಟೇ ಡೇಂಜರ್ ಕೂಡ. ಕರೆಂಟಿಂದ ನಮಗೆ ಎಷ್ಟು ಅನುಕೂಲಗಳಾಗುತ್ತೆ ಅಷ್ಟೇ ಅನಾನುಕೂಲಗಳು ಇರುತ್ತೆ. ನಿಮಗೆ ಈಗ ಉನ್ನತ ಜಾತಿಯ ಸ್ತ್ರೀಯ ಜೊತೆಗೆ ಲೈಂಗಿಕ ಅಪರಾಧಗಳಿಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆ. ಯಾರ ಥರ ಫ್ರೆಂಡ್ಶಿಪ್ಪಲ್ಲಿ ಎಲ್ಲರಿಗೂ ಅಲ್ಲ, ಯಾರ ಥರ ಇರ್ತೀರಿ ಯಾರಿಗೆ ಆ ಥರ ಸಂಬಂಧಗಳನ್ನ ನೀವು ಬೆಳೆಸಿರ್ತೀರಿ ಅಂಥವ್ರಿಗೆ ಅವರಿಂದ ತೊಂದರೆಗಳಾಗುತ್ತೆ. ಧನ ಸಂಪತ್ತಿನ ಸಂಬಂಧ ಸ್ವಲ್ಪ ದುಡ್ಡು ಬರ್ಬೋದು, ಆದರೂ ಅದರಿಂದ ನಿಮಗೆ ದುಃಖ ಪ್ರಾಪ್ತಿಯಾಗುವಂಥದ್ದು. ಶುಭ ಕಾರ್ಯಗಳಿಗೆ ಹೆಚ್ಚಿಗೆ ಹಣ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನೀವು ಸ್ವಲ್ಪ ಹಣ ಖರ್ಚು ಮಾಡಬೇಕಾದ್ರೆ ಎಚ್ಚರವನ್ನು ವಹಿಸಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಗಂಟೆ ಇದೆ, ಅದು ನೋಟಿಫಿಕೇಶನ್ ಬೆಲ್, ಅದನ್ನು ನೀವು ಒತ್ತಬೇಕು. ಆಗ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು, ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಅದನ್ನು ಒತ್ತಲಿಲ್ಲ ಅಂದರೆ ನಾನು ಹಾಕುವಂತಹ ಕಾರ್ಯಕ್ರಮ ನಿಮಗೆ ಬೇಗ ಬಂದು ತಲುಪಲ್ಲ. ನೀವೆಲ್ಲೆಲ್ಲಿ ಶೇರ್ ಬಟನ್ ಇದೆ ಕೆಳಗಡೆ, ನಾವು ಮಾತಾಡ್ತಿರುವಂತಹ ಕೆಳಭಾಗದಲ್ಲಿ, ನೀವೆಲ್ಲ ಪರೋಪಕಾರ, ನಿಮ್ಮ ಸ್ನೇಹಿತರಿಗೂ ಉಪಕಾರ ಮಾಡಬೇಕಲ್ವಾ? ಅದಕ್ಕೆ ನೀವೆಲ್ಲ ಏನು ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ವಿಡಿಯೋದ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ಶೇರ್ ಮಾಡಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಮದುವೆಗೆ ಹಣ ಖರ್ಚಾದ್ರೂ ದುಡ್ಡು ಖರ್ಚಾಗೇ ಆಗುತ್ತಲ್ವ, ನಮ್ಮ ಪಾಕೆಟಲ್ಲಿರೋ ಹಣ ಖರ್ಚು ಜಾಸ್ತಿ ಆಗುತ್ತೆ. ಸ್ವಲ್ಪ ಮಿತವಾಗಿ ಧನ ವ್ಯಯವನ್ನು ಈ ಒಂದು ವರ್ಷ ಮಾಡಿ. ಸ್ವಲ್ಪ ಎಚ್ಚರಿಕೆಯನ್ನು ನೀವು ಸ್ಥಿರಾಸ್ತಿ ಮಾರಾಟದಲ್ಲಿ, ಅಂದರೆ ನಿಮ್ಮ ಜಮೀನು ಇರ್ಬೋದು, ಮನೆ ಇರ್ಬೋದು, ನಿಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಇರುವಂಥದ್ದು, ಅಥವಾ ಸೈಟನ್ನ ಅಥವಾ ರಿಯಲ್ ಎಸ್ಟೇಟ್ ವ್ಯಾಪಾರಗಳು ಮಾಡುವಂಥವ್ರು ಭಾಳ ಎಚ್ಚರಿಕೆಯನ್ನು ನೀವು ವಹಿಸಲಿ ಅಂತ ನಾನು ಈ ವಿಡಿಯೋನ ಮೊದಲೇ ಮಾಡಿ ನಿಮಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ಎಚ್ಚರಿಕೆಯನ್ನು ವಹಿಸಿ ಎಲ್ಲರೂ ಸಹ ವಿಡಿಯೋನ ಶೇರ್ ಮಾಡಿ. ನನ್ನನ್ನು ನೀವು ಪರ್ಸ್ನಲ್ಲಾಗಿ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ವಿಡಿಯೋದ ಕೆಳಭಾಗದಲ್ಲಿ ನನ್ನ ನಂಬರ್ ಇರುತ್ತೆ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.